ಒಂದು ಮಾಡಲಿಲ್ಲ, ಒಂದು ಮಾಡಲಿಲ್ಲ, ಏನಿಲ್ಲ, ರಸ್ತೆ ಮೇಲೆ ಹೋಗುದು.
ಮೋರಿ ಮಾಡಬೇಕು, ನೀರು ಹೋಗೋದಕ್ಕೆ ಫ್ಲೋ ಬೇಕು.
ಏನು ಒಂದು ವ್ಯವಸ್ಥೆ ಮಾಡಲಿಲ್ಲ ಅದಕ್ಕೆ. ಒಂದನೇ ಪ್ರಾಬ್ಲಮ್ ಅದಿಲ್ಲ ಅವರು ಸ್ಟಾರ್ಟಿಂಗ್.
ಅಲ್ಲೂ ನೀರು ಬಹಳ ಅಲ್ಲಿ ಅಲ್ಲಿ ಅಲ್ಲಿಂದ ಅಲ್ಲಿವರೆಗೂ ಎಲ್ಲ ಎತ್ಬಿಟ್ಟಿದೆ.
ಅಲ್ಲಿ ಒಂದು ಸರ್, ಅಲ್ಲಿ ಒಂದು ಹೊಂಡ ಬಿದ್ದಿದೆ, ಅದು ಭೂಮಿಯಲ್ಲಿ ಮಣ್ಣೆಲ್ಲ ಬಂದಿದೆ, ಯಾವ ಅಂತ ಹೇಳಕ್ಕಾಗಲ್ಲ.
ಹಾ ಹಾ ಅದೆಲ್ಲ ಮೊನ್ನೆ ಇಳಿದಿರೋದ ಏನು? ಹಾ ಹಾ
ಇಲ್ಲಿ ತನಕ ತೆಗೆದಿರೋದು. ಆಮೇಲೆ ಈಗ ನಾವು ವಿಡಿಯೋ ತೋರಿಸ್ತೀವಿ, ಅದೆಲ್ಲ ಬಿದ್ದಿರೋದು ಆ ಲೈನ್ ಎಲ್ಲ.
ಹಾ ಅದೆಲ್ಲ ಬಿದ್ದಿರೋದು, ಆ ಲೈನ್ ಎಲ್ಲ ಇಳಿದಿರೋದು.
ಹಾ ಸರ್.
ಅದ ಅದರ ಮಣ್ಣು ಕಾಣ್ತಾ ಇದೆಲ್ಲ
ಎಸ್ ಸರ್. ನಂತರ ಆ ಇದು ಬಂಡೆ ವೆಟ್ವೆಲ್,
ವೆಟ್ವೆಲ್.
ನೋಡಿ ಸರ್,
ವೆಟ್ವೆಲ್ಗೆ ಆ ಒಂದು ಬಂಡೆ ಮಾತ್ರ ಈಗ ಇದಿದೆ.
ಹೌದು ಹೌದು ಹೌದು.
ನೋಡಿ ಅಲ್ಲಿ ನೀರು ಬರುತ್ತೆ ಸರ್, ನೋಡಿ ಬೈಲಲ್ಲಿ ಅದು ವೆಟಲ್ ನೀರು, ಪಬ್ಲಿಕ್ ನೀರು.
ಮತ್ತೆ ಈ
ಮತ್ತೆ
ವೆಟ್ವೆಲ್ ನೀರಲ್ಲ, ನಿಮ್ಗೆ ಚರಂಡಿ ನೀರು.
ಮತ್ತೆ ಈ ಕಡೆ ಸರಿ, ಇವರೇ ಈ ಎಲ್ಲ ಮಣ್ಣೆಲ್ಲ ಅವ್ರಿಗೆ ಯೂಸ್ ಮಾಡಿದ್ರೆ ಬೇರೆಯವ್ರಿಗೆ? ಹಾ ಹಾ ಮತ್ತೆ ಎನ್ ಎಚ್ ಅವರು ಅವ್ರದ್ದೇ ಜವಾಬ್ದಾರಿ ಇದು, ನ್ಯಾಷನಲ್ ಹೈವೇ ಅವ್ರದ್ದೇ.
ಮೇಡಮ್ ಅವರಲ್ಲ, ಅವರಿಗೆ ಆಗುದು.
ಹಾ
ಅದಕ್ಕಿಂತ ಮುಂಚೆ ಮಣ್ಣು ಹೋಗಿದೆಲ್ಲ ನೀವು ನೋಡಿದ್ದೀರಾ? ಅದಕ್ಕೆ ಇವರು ಎನ್ ಎಚ್ ಅವರು ಮಾಡೋ ಮುಂಚೆ ಹೋಗಿದೆಲ್ಲ ಮಣ್ಣು, ಸಾವಿರ ಗಟ್ಟಲೆ ರೋಡ್ ಹೋಗಿದೆಲ್ಲ.
ಕೇಸ್ ಮಾಡಿದ್ದೀವಿ
ಹಾ, ಅದು ಹೌದಲ್ಲ, ಅದು ಹೇಳಿ ಅವರು ಸೇರ್ತಾರ ಮುಂಚೆದ್ದು ಮಾತಾಡಿ.
ಮುಂಚೆ ಹೋಗಿದ್ದೆ ಕೇಸ್ ಮಾಡಿದ್ರೆ. ಮತ್ತೆ ಇನ್ನೊಂದು, ಇಲ್ಲಿಂದ ಮಣ್ಣು ತಗೊಂಡೋದಕ್ಕೆ ಅದನ್ನ ರೆಗ್ಯುಲೇಷನ್ಸ್ ಏನಿಲ್ವಾ ಅದಕ್ಕೆ?
ಸರ್. ಅದು ರಸ್ತೆ ಮಾಡುವಾಗ ಲೈನಲ್ಲಿ ಬಂದಿರೋ ಮಣ್ಣನ್ನು ಅವರು ತಗೊಂಡು ಬೇರೆ ಕಡೆ ಗುಂಡಿಗಳಿಗೆಲ್ಲ ಕನ್ವರ್ಟ್ ಮಾಡ್ತಾರೆ.
ಆಯ್ತು, ಇವಾಗ ಇವಾಗ ಇವಾಗಿದೆ ರಸ್ತೆಗೆ ಬಂದಿರೋದು ಓಕೆ, ಈ ಕಡೆ ಗುಡ್ಡದಿಂದ ಎಲ್ಲ ತಗೊಂಡಿರೋದು ಮಣ್ಣು
ಇವ್ರಿಗೆ ಇವ್ರು ಆರ್ ಒ ಡಬ್ಲ್ಯೂ ತನಕ ಅದನ್ನು ಕಟ್ ಮಾಡ್ಲಿಕ್ಕೆ ಅವಕಾಶ ಇದೆ.
ಆರ್ ಡಬ್ಲ್ಯೂ ಆರ್ ಡಬ್ಲ್ಯೂ ಎಲ್ಲಿಗೆ ಬರ್ತದೆ ಹೇಳಿ?
ಅದನ್ನೇ ಯೂಸ್ ಮಾಡಿ ಟೇಕನ್.
ಆರ್ ಡಬ್ಲ್ಯೂ ಎಲ್ಲಿಗೆ ಬರ್ತದೆ?
Where is N H engineer ಎಲ್ಲ? ಹಾ, ನಿಮ್ಮ ಆರ್ ಒ ಡಬ್ಲ್ಯೂ ಇಲ್ಲಿ ಶೋ your picture.
ಆರ್ ಡಬ್ಲ್ಯೂ ಎಲ್ಲಿಗೆ ಬರ್ತದೆ?
Marking ಇದೆ ಸರ್ ಇದು
ನಾನು ಇಲ್ಲಿ ತೋರ್ಸ್.
ಎಲ್ಲಿವರೆಗೂ ಬರ್ತದೆ ಆರ್ ಡಬ್ಲ್ಯೂ?
ಈ ಸೆಂಟ್ರಲ್ ಲೈನ್ ದಿಂದ twenty twenty two point five meter
ಎಲ್ಲಿ ವೆಹಿಕಲ್ ಹೋಗೋದಕ್ಕೆ ಬಿಡಿ, ಯಾಕೆ ಸ್ಟಾಪ್ ಮಾಡಿದ್ದಾರೆ? ವೆಹಿಕಲ್ ಹೋಗೋದಕ್ಕೆ ಬಿಡಿ, ವೆಹಿಕಲ್ ಬ್ಲಾಕ್ ಮಾಡೋದು ಬೇಡ. ಎಲ್ಲಿ ಆರ್ ಡಬ್ಲ್ಯೂ ನಿಮ್ದು? ಇಲ್ಲಿ ಇಂಜಿನಿಯರ್ಗಳಿಲ್ಲಪ್ಪ, ಬೇರೆ ಇಂಜಿನಿಯರ್ ಯಾರು?
ಡ್ರಾಯಿಂಗ್
ಈ ತರ ಬೆಟ್ಟ ಗುಡ್ಡ ನೀವು ನಿಮ್ಗೆ ಮಣ್ಣು ಫ್ರೀಯಾಗಿ ಸಿಗ್ತಾ ಅಂತ ಹೇಳ್ಬಿಟ್ಟು ಎಲ್ಲ ನೀವೆಲ್ಲ ಇದ್ ಮಾಡ್ಕೊಂಡು ಹೋದ್ರೆ, ಹಾ ಈಗ ರೆಕ್ಟಿಫೈ ಮಾಡೋರು ಯಾರು ಇದೆಲ್ಲ ಈಗ?
ಸೈಂಟಿಫಿಕ್ ಆಗಿ ಮಾಡಲಿಲ್ಲ.
ಮತ್ತೆ ನೀವಿರೋದ್ರಿಂದ ನಿಮ್ಗೂ ನಿಮ್ಗೂ ಸಪ್ಲೈ ಮಾಡಿರ್ತಾರೆ, ಬೇರೆ ಬೇರೆದಕ್ಕೆಲ್ಲ ಯೂಸ್ ಮಾಡಿರ್ತಾರೆ ಅವರು, ಎಲ್ಲ ಮಿಸ್ಯೂಸ್ ಆಗಿರ್ತದೆ. ಸರಿಪಡಿಸೋದು ಕೂಡ ನೀವು ಇದು ಹೆಂಗ್ ಸರಿಪಡಿಸ್ತೀರೋ ಅದು ನೀವೇ ಡಿಸೈಡ್ ಮಾಡ್ಬೇಕು ಈಗ. ಸೊ ನೋಡಿ, ಅಲ್ಲೆಲ್ಲ ಆ ತರ ಎಲ್ಲ ಹಾಕಿದಿರಲ್ಲ, ಅದು ನೀವು ಮತ್ತೆ ನೀರು ಹೋಗೋದಕ್ಕೆಲ್ಲೂ ಇದೆ, ನೀವು ಪಾತ್ವೇನೆ ಕೊಟ್ಟಿಲ್ಲ.
ಇಲ್ಲಿ ಇಲ್ಲಿ ಇದು ಇದು ಕನ್ಸ್ಟ್ರಕ್ಷನ್ ಇದೆ ಸರ್. ಇಲ್ಲಿ ಡ್ರೈನ್ ಬರುತ್ತೆ ಸರ್, ಕಾಂಕ್ರೀಟ್ ಡ್ರೈನ್ ಬರುತ್ತೆ.
ಹೌದು, ಟ್ರೈನ್ ಯಾವಾಗ ಬರ್ತದೆ ಇವಾಗ? ಈ ಈ ಬರೋ ನೀರೆಲ್ಲ ಕೆಳಗಡೆ ಹೋಗ್ಬೇಕಲ್ಲ, ಮೇಲ್ಗಡೆಯಿಂದ ಬರೋ ನೀರೆಲ್ಲ. ಹಾ, ಅದು ನಿಮ್ಮ ಒರಿಜಿನಲ್ ಕನ್ಸ್ಟ್ರಕ್ಷನ್ ಜೊತೆನೆ ಬರ್ಬೇಕು ತಾನೆ ಎಲ್ಲ.
ಆ ಕಡೆ ಎಲ್ಲ ಫಸ್ಟ್ ಡ್ರೈನ್ ಮಾಡಿದ್ದಾರೆ.
ಹಾ ಹಾ ಅಗತ್ಯ ಇಲ್ಲ
ಆ ಕಡೆ ಎಲ್ಲ
ಮಾಡಿದ್ದಾರೆ ಸರ್. ಆಕ್ಚುಲಿ ಇಲ್ಲಿ ಬೇಕಿತ್ತು, ಇಲ್ಲಿ ಮಾಡ್ಲಿಲ್ಲ. ಸೇಫ್ಟಿ ಮೇಂಟೈನ್ ಮಾಡ್ಲಿಲ್ಲ. ಮತ್ತೆ ಎಲ್ಲಿ ಚರಂಡಿ ಮಾಡ್ಬೇಕು ಅಲ್ಲಿ ಮಾಡಲಿಲ್ಲ. ಇದು ಆಕ್ಚುಲಿ ಸೆನ್ಸಿಟಿವ್, ಇಲ್ಲಿ ಮಾಡಬಾರ್ದಿತ್ತು. ಇಲ್ಲಿ ರೋಡೇ ಮಾಡಬಾರ್ದು.
ಇದೇ ಪ್ಲೇಸ್ ಅಲ್ಲಿ ಇದಾಗಿತ್ತು
ಈಗ ಒಮ್ಮೆ ಎಲ್ಲ ಗುಡ್ಡ ಹೋಗಿತ್ತು.
ಇದೇ ಪ್ಲೇಸ್ ಅಲ್ಲಿ ಹಾ
ಇದೇ ಪ್ಲೇಸ್ ಅಲ್ಲಿ ನೈಂಟಿ ಟೂ ಅಲ್ಲಿ ಸರ್.
ನೈಂಟಿ ಟೂ ಅಲ್ಲಿ.
ಈಗ ಒಂದೊಂದು ಫೀಟ್ ಕೆಳಗೆ ಹೋಗ್ತಾ ಇತ್ತು ಸರ್. ಫುಲ್ ಫುಲ್ ಡೌನ್.
ಅಲ್ಲೆಲ್ಲ ನೀರು ಬರ್ತಾರೆ ನೋಡಿ, ಅಲ್ಲಿ ಕೆಳ ಕೆಳ ಕೆಳಗಡೆ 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 ಮೇಲ್ಗಡೆ ಬರ್ತಾರೆ, ಅದು ಹೊರಗಡೆಯಿಂದಲೇ ಬರ್ತಾರೆ ನೀರು.
ಹಾ, ಈ ಅದೇ
ಹಾ ಅವ್ರು ಹೇಳ್ತಾ ಇರುವಂತದ್ದು ಅಲ್ಲಿ ಏನು ಚೆಕ್ ಡ್ಯಾಮ್ ನಿರ್ಮಾಣ ಆಗಿ ಏನು ಅಲ್ಲಿ ಒಂದು ಕುಡಿಯೋ ನೀರು ಯೋಜನೆಗೆ ಅದು ಆದಂಥದ್ದು, ಅದು ಯೋಜನೆಯಿಂದ ಅನುಕೂಲ ಆಗಿದೆ. ಆದರೆ ಈ ನೀರಿನ ಒಂದು ಏನು ಅಲ್ಲಿ ಹೆಚ್ಚು ಅದು ಹಿನ್ನೀರು ಅಲ್ಲಿ ಸ್ಟ್ಯಾಗ್ನೇಟ್ ಆಗ್ತಾ ಇರೋದ್ರಿಂದ ಅದರಿಂದ ಹೆಚ್ಚು ಮುಳುಗಡೆ ಆಗ್ತಾ ಇರ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನೆಲ್ಲ ನಾವು ಗಮನಿಸಿದ್ದೇವೆ. ನೋಡಿಕೊಂಡು ಅಲ್ಲಿ ಜನ ನಮ್ಗೇನು ಪರಿಹಾರದ ಬಗ್ಗೆ ನಮ್ಗೇನು ಹೆಚ್ಚಿನ ನಮ್ಗೇನು ಆಸಕ್ತಿ ಏನಿಲ್ಲ. ಆದರೆ ನಮಗೆ ಇದಕ್ಕೆ ಈ ಒಂದು ಮತ್ತೆ ಇದೇ ರೀತಿ ಆಗದೆ ಇರ್ತಕ್ಕಂಥದ್ದು ಅದ್ರ ಬಗ್ಗೆ ನೋಡಬೇಕು ಅಂತ ಹೇಳಿದ್ದಾರೆ.
ಸರ್, ಹನ್ನೊಂದು ವರ್ಷದಿಂದ ಅಲ್ಲಿ ಸಮಸ್ಯೆ ಇದೆ.
ಅದಕ್ಕೆ ಈಗ ನಾವು ಈಗ ಒಂದು ಟೆಕ್ನಿಕಲ್ ಕಮಿಟಿನ ನಾವು ಇಲ್ಲಿ ಬರೋದಕ್ಕೆ ಹೇಳಿದೀವಿ. ಅವರು ಏನು ಈ ಈ ಪ್ರದೇಶ ಏನಿದೆ ಇಲ್ಲೆಲ್ಲ ಗುಡ್ಡ ಕುಸಿತ ಆಗಿದೆಲ್ಲ ಇದರದ್ದು ಮತ್ತೆ ಅದರದ್ದೆಲ್ಲ ಒಂದು ಟೆಕ್ನಿಕಲ್ ಅನಲೈಸ್ ಮಾಡಿ ಯಾವ ತರ ಮಾಡಿದ್ರೆ ಅದು ಅಲ್ಲಿ ಅಲ್ಲಿಯ ಜನರಿಗೆ ಅನುಕೂಲ ಆಗುತ್ತೆ ಮತ್ತು ಇಲ್ಲಿ ಯಾವ ರೀತಿಯಾಗಿ ಇಲ್ಲಿ ಬೆಟ್ಟ ಗುಡ್ಡ ಎಲ್ಲ ಇಳಿದಿದೆ, ಭಾರಿ ಒಂದು ಭಯದ ವಾತಾವರಣ ಇಲ್ಲಿ ನಿರ್ಮಾಣ ಆಗಿದೆ. ಮತ್ತು ಇಲ್ಲಿ ನ್ಯಾಷನಲ್ ಹೈವೇ ಪ್ರಾಜೆಕ್ಟು ಇಲ್ಲಿ ಇಲ್ಲಿ ಆಗ್ತಾ ಇರೋದ್ರಿಂದ ಬಹುಶಃ ಈ ನ್ಯಾಷನಲ್ ಹೈವೇ ಪ್ರಾಜೆಕ್ಟಿನ ಹೆಸರಿನಲ್ಲಿ ಈ ಸಾಕಷ್ಟು ಇಲ್ಲಿಯ ಒಂದು ಮಣ್ಣಿನ ಒಂದು ಏನು ಇಲ್ಲಿ ಗಣಿಗಾರಿಕೆ ಮಾಡಿ ಇಲ್ಲಿ ಅವ್ಯಾಹತವಾಗಿ ಇದನ್ನೆಲ್ಲ ಒಂದು ಇಲ್ಲಿ ಅವರು ಮೈನಿಂಗ್ ಮಾಡಿದ್ದಾರೆ. ಖಂಡಿತ ಇದು ಬಹಳ ದೊಡ್ಡ ಲೋಪದೋಷ ಆಗಿದೆ, ಮೇಲ್ನೋಟಕ್ಕಂತೂ ಲೋಪದೋಷ ಆಗಿದೆ. ಅದಕ್ಕೇನೆ ಈಗ ನಮ್ಮ ಜಿಲ್ಲಾಡಳಿತಗೆ ಇದು ಫೆಬ್ರವರಿ ತಿಂಗಳಲ್ಲಿ ಅವರು ಅವರ ಅವರ ಗಮನಕ್ಕೆ ಕೂಡ ಬಂದಿತ್ತು. ಅವಾಗ ಅವರು ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ನಮ್ಮ ಕಾರ್ಪೊರೇಷನ್ ಕೂಡ ಹೇಳಿದರು. ಆದರೆ ಕಾರ್ಪೊರೇಷನ್ನು ಇಲ್ಲಿ ಯಾವ ಥರ ಇದನ್ನು ಕಂಟ್ರೋಲ್ ಮಾಡಿದ್ದಾರೆ ಅದ್ರ ಬಗ್ಗೆನೂ ನಾವು ನೋಡಬೇಕಾಗ್ತದೆ. ಮತ್ತು ನಮ್ಮ ಗಣಿ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆ ಅವರು ಯಾವ ರೀತಿಯಾಗಿ ಇದನ್ನು ಅವರು ಕಂಡು ಯಾಕೆ ಈ ಈ ರೀತಿಯಾಗಿ ಬಿಟ್ಟಿದ್ದಾರೆ, ಒಂದು ಬೆಟ್ಟ ಗುಡ್ಡದಲ್ಲಿ ಮಣ್ಣನ್ನು ಎತ್ಕೊಂಡು ಹೋಗೋದಕ್ಕೆ ಯಾವ ರೀತಿ ಬಿಟ್ಟಿದ್ದಾರೆ ಅದ್ರ ಬಗ್ಗೆನೂ ಕೂಡ ಉನ್ನತ ಮಟ್ಟದ ತನಿಖೆಯನ್ನು ಮಾಡೋದಕ್ಕೆ ನಾನೀಗ ಆದೇಶ ಮಾಡ್ತೀನಿ. ಯಾವ ಹಂತದಲ್ಲಿ ಯಾರು ಮಾಡಬೇಕು ಅಂತ ನಾವು ಅದ್ರ ಬಗ್ಗೆ ನಾನು ಖಂಡಿತವಾಗಿ ಆದೇಶ ಮಾಡಿಸ್ತೀನಿ. ಈಗ ನಮ್ಮ ಜಿಲ್ಲಾಡಳಿತ ಈಗ ಎಲ್ಲವನ್ನು ಕೂಡ ಕಳೆದ ಈ ಮಳೆಗಾಲ ಪ್ರಾರಂಭ ಆದ ಆದಾಗಿಂದ ಬಹಳ ಯಶಸ್ವಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ. ಏನೇನು ಸರ್ಕಾರದಿಂದ ನಾವು ಮಾಡಕ್ ಸಾಧ್ಯ ಆಗುತ್ತೆ, ಜಿಲ್ಲಾ ಆಡಳಿತದಿಂದ ಏನೇನು ಮಾಡಕ್ ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಚೆನ್ನಾಗಿ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಅದು ಅದ್ರ ಬಗ್ಗೆ ನಮಗೆ ಆ ವಿಚಾರದಿಂದ ನಮ್ಗೇನು ಏನು ಕಂಪ್ಲೇಂಟ್ಸ್ ಇಲ್ಲ. ಆದ್ರೆ ಈ ತರ ಪರಿಹಾರಗಳು ಮತ್ತು ಈ ರೀತಿಯಾದಂಥ ಏನು ಈಗ ಏನು ಐಡೆಂಟಿಫೈ ಮಾಡಿದ್ದಾರೆ ಅದಕ್ಕೆ ಅದು ಯಾವ ರೀತಿಯಾಗಿ ಸಾಲ್ವ್ ಮಾಡಬೇಕು ಅದನ್ನೆಲ್ಲ ಅವ್ರು ನೋಡ್ತಾ ಇದ್ದಾರೆ. ಅದು
ಅದೇ ವಲ್ನರಬಲ್ ಹೌಸಸ್ ಎಲ್ಲ ಮಾರ್ಕ್ ಮಾಡಿ ಅವರನ್ನು ಸ್ವಲ್ಪ ಶಿಫ್ಟ್ ಮಾಡ್ಕೊಂಡಿದ್ವಿ ಸರ್.
ಎಲ್ಲೆಲ್ಲಿ ಮತ್ತು ಎಲ್ಲೆಲ್ಲಿ ಸೂಕ್ಷ್ಮವಾದ ಪ್ರದೇಶಗಳು ಮತ್ತು ಮನೆಗಳು ಬೀಳುವಂತ ಸಹ ಒಂದು ಏನು ಅಂತ ಒಂದು ಮನೆಗಳ ಪರಿಸ್ಥಿತಿಯನ್ನು ನೋಡಿಕೊಂಡು ಅವ್ರಿಗೆಲ್ಲರೂ ಕೂಡ ಸ್ಥಳಾಂತರ ಮಾಡುವಂಥದ್ದು ಮತ್ತು ಮಳೆ ಬಂದಿರೋ ಕಡೆ ಅವ್ರಿಗೆಲ್ಲ ನಾವು ಪರಿಹಾರ ಕೊಡುವಂಥದ್ದು, ಮನೆಗಳು ಬಿದ್ದಿದ್ರೆ ಅದಕ್ಕೂ ಕೂಡ ಪರಿಹಾರ ಕೊಡುವಂಥದ್ದು, ಮತ್ತೆ ಪುನರ್ವಸತಿ ಮಾಡ ಮಾಡ್ತಕ್ಕಂಥದ್ದಕ್ಕೆ ಮುಂದೆ ಅದನ್ನ ಹೊಸದಾಗಿ ಮನೆ ಕಟ್ಸೋದಕ್ಕೂ ಕೂಡ ನಾವು ಅವ್ರಿಗೆಲ್ಲ ರೀತಿಯ ನೆರವನ್ನು ಆ ಮನೆಗಳು ಕೂಡ ನೀಡ್ತೀವಿ. ಸೊ ಗೌರ್ಮೆಂಟ್ ಮತ್ತು ಪ್ರತಿ ಪಂಚಾಯತಿಗೆ ತಾ ಏನು ತಕ್ಷಣಕ್ಕೆ ಖರ್ಚಿಗೆ ಕೂಡ ನಾವು ಎಲ್ಲ ಎಲ್ಲ ಪ್ರತಿ ಪಂಚಾಯತಿ ಕೂಡ ಗ್ರಾಮ ಪಂಚಾಯತಿಗೆ ದುಡ್ಡು ಕೊಟ್ಟಿದ್ದೀವಿ. ಇಪ್ಪತ್ತೈದು ಸಾವಿರ ಹದಿನೈದು ಸಾವಿರ ರೂಪಾಯಿ ಯಾವುದೇ ಸಣ್ಣ ಪುಟ್ಟ ಖರ್ಚು ಅದನ್ನ ನೀವು ಮಾಡ್ಕೋಬೇಕು. ಮತ್ತೆ ಬೇರೆ ಉಳಿದಿರೋದನ್ನು ಕೂಡ ಖಂಡಿತವಾಗಿ ನಾವು ನಾವು ಮಾಡೋದಕ್ಕೆ ನಮಗೆ ನಮ್ಮ ಸರ್ಕಾರದಿಂದ ಸಾಕಷ್ಟು ಹಣ ಅವರ ಬ್ಯಾಂಕ್ನಲ್ಲಿ ಪಿ ಡಿ ಅಕೌಂಟಲ್ಲಿ ನಾವು ಡಿಪಾಸಿಟ್ ಮಾಡಿ ಇಟ್ಟಿದ್ದೀವಿ.
P D.
ಸೊ ಹಣದ ಒಂದು ಖರ್ಚು ಮಾಡೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಆದರೆ ಇದನ್ನು ನಾವು ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅದು ಲೋಕಲ್ ಗೌರ್ಮೆಂಟ್ಗೆ ನಾವು ಸಂಪೂರ್ಣವಾದಂಥ ಅವ್ರಿಗೆ ಮುಕ್ತವಾದಂಥ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ.
ಸರ್, ಈಗ.